ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ.
ಅವರ ಕಾವ್ಯದ ಪ್ರಕಾರ ಯಾವುದಾಗಿತ್ತು ಅಂದರೆ ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯ ಇವೆಲ್ಲವೂ ಅವರ ಕಾವ್ಯದ ಶೈಲಿಯಾಗಿತ್ತು.
ಓ ಕವನಗಳಲ್ಲಿ ಪ್ರಮುಖವಾಗಿ ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಸಂ ಕಥನ ಕವನಗಳು, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಕೃತ್ತಿಕೆ, ಪಕ್ಷಿಕಾಶಿ, ಕಿಂಕಿಣಿ, ಷೋಡಶಿ, ಚಂದ್ರಮಂಚಕ್ಕೆ ಬಾಚಕೋರಿ, ಇಕ್ಷುಗಂಗೋತ್ರಿ, ಅನಿಕೇತನ, ಜೇನಾಗುವ ಅನು. ಸ್ನೇಹಿತರೆ, ಕುವೆಂಪುರವರು ಮೈಸೂರಿನ ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಕೂಡ ಆಗಿದ್ದರು. ನಂತರ ಉಪಕುಲಪತಿಗಳಾಗಿದ್ದರು. ತಮ್ಮ ಕಲ್ಪನೆಯ ಕೂಸಾದ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿರತಕ್ಕಂಥವರು ಕುವೆಂಪುರವರು. ವಿಶ್ವವಿದ್ಯಾನಿಲಯವನ್ನು ಅಧ್ಯಯನ ರಂಗ, ಸಂಶೋಧನಾ ರಂಗ ಮತ್ತು ಪ್ರಸಾರ ರಂಗ ಎಂಬುದಾಗಿ ವಿಭಾಗಿಸಿದರು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕ್ಕಚ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಉದಯರವಿ ಕುವೆಂಪುರವರ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ರಾಷ್ಟ್ರಕವಿ ರಸಋಷಿ ಕುವೆಂಪುರವರು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದಾಗ ವಾಸವಾಗಿದ್ದು ಉದಯರವಿ ಎಂಬ ಈ ಮನೆಯಲ್ಲಿ. ಇಲ್ಲಿ ಒಂದು ಫಲಕವನ್ನು ಹಾಕಿದ್ದಾರೆ, ಉದಯರವಿ ಮನೆ, ಉದಯರವಿ Kuvempu house, three zero zero four, ಐದನೇ ಮುಖ್ಯ ರಸ್ತೆ, ಹನ್ನೆರಡನೇ ಅಡ್ಡ ರಸ್ತೆ, ವಾಣಿ ವಿಲಾಸಪುರಂ ಅಂತ ಹಾಕಿದ್ದಾರೆ. ಇಲ್ಲ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ರಾಷ್ಟ್ರಕವಿ ಕುವೆಂಪು ವಾಸವಿದ್ದ ಮನೆ ಅಂತ ಇಲ್ಲಿ ಬರೆದಿದ್ದಾರೆ. ಬನ್ನಿ, ಕುವೆಂಪುರವರ ಮನೆಯನ್ನ ನಿಮಗೆ ತೋರಿಸ್ತೀವಿ. ಇದು ಕುವೆಂಪುರವರು ವಾಸವಾಗಿರ್ತಕ್ಕ ವಾಗಿದ್ದಿರ್ತಕ್ಕಂಥ ಮನೆ. ಇಲ್ಲಿ ಅವಸರವು ಸಾವಧಾನದ ಬೆನ್ನೇರಿದೆ, ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಇಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ ಎಂಬ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಯ ಮೊಟ್ಟ ಮೊದಲನೇ ಪುಟವನ್ನ ನಿಮಗಾಗಿ ಹೇಳಿದೆ. ಅದನ್ನ ಬರೆದಿರ್ತಕ್ಕಂಥ ಮಹಾಕವಿ, ರಾಷ್ಟ್ರಕವಿ, ನಮ್ಮ ನಾಡಿನ ಶ್ರೇಷ್ಠ ಕವಿಗಳಾಗಿರ್ತಕ್ಕಂಥ ಕುವೆಂಪುರವರು ವಾಸವಾಗಿದ್ದಿರ್ತಕ್ಕಂಥ ಮನೆಯಲ್ಲಿ ನಾವಿದ್ದೀವಿ. ಬನ್ನಿ ನೋಡೋಣ. ಇದು ಕುವೆಂಪುರವರು ಅಡ್ಡಾಡ್ತಾ ಇರ್ತಕ್ಕಂಥ ಅಂಗಳ, ಅವರ ಮನೆ, ಇದೆಲ್ಲವೂ ಇಲ್ಲಿ ಇದೆ. ಮನೆಗೆ ಎರಡು ಬಾಗಿಲುಗಳಿವೆ, ಒಂದು ಈ ಕಡೆ, ಇನ್ನೊಂದು ಈ ಕಡೆ. ಇಲ್ಲಿ ಉದಯರವಿ ಅಂತ ಕೂಡ ಅಲ್ಲಿ ಮೇಲ್ಗಡೆ ಬರೆಯಲಾಗಿದೆ. ಇದು ಕುವೆಂಪುರವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿದ್ದಾಗ ಅವರ ವಾಸವಾಗಿರ್ತಕ್ಕಂಥ ಮನೆಯಾಗಿತ್ತು. ಸದ್ಯಕ್ಕೆ ಈಗ ಅವರ ಮಗಳು ಮತ್ತು ಅಳಿಯ ಈ ಮನೆಯಲ್ಲಿ ವಾಸವಾಗಿದ್ದಾರೆ.
ಕುವೆಂಪುರವರು ವಾಸವಾಗಿರ್ತಕ್ಕಂಥ ಮನೆ ಮನೆಗೆ ಹೋಗಲಿಕ್ಕೆ ಇದು ಮೆಟ್ಟಿಲು. ಈ ಭಾಗದಲ್ಲಿ ನಿಂತು ಕುವೆಂಪುರವರ ಸ್ವಲ್ಪ ಪರಿಚಯವನ್ನ ಕೊಡಬೇಕು ಅನ್ನೋದು ನನ್ನ ಅಭಿವ್ಯಕ್ತಿ. ಇಲ್ಲಿ ಕುಳಿತುಕೊಂಡೇ ಆ ಪರಿಚಯವನ್ನ ನಾವು ನೋಡೋಣ. ನೋಡಿ, ಕುವೆಂಪುರವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹುಟ್ಟಿದ ಹುಟ್ಟಿರ್ತಕ್ಕಂಥ ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದವರು ನಮ್ಮ ನಾಡಿನ ಹೆಮ್ಮೆಯ ಕುವೆಂಪುರವರು. ಇವರು ಹಿರೇಕೂಡಿಗೆ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜನನವಾಗ್ತದೆ. ಮುಂದೆ ಇವರ ಕಾವ್ಯನಾಮ ಕಾವ್ಯನಾಮ ಕುವೆಂಪು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವರ ಪ್ರಮುಖ ವೃತ್ತಿಗಳು, ಅವರು ಯಾವ್ಯಾವ ವೃತ್ತಿಗಳನ್ನು ಮಾಡಿದ್ರು ಅಂದರೆ ಒಬ್ಬ ಕವಿಯಾಗಿ, ಲೇಖಕನಾಗಿ, ಪ್ರಾಧ್ಯಾಪಕನಾಗಿ, ಪ್ರಾಂಶುಪಾಲಕರಾಗಿ ಮತ್ತು ಕೊನೆಗೆ ಕುಲಪತಿಯಾಗಿ ತಮ್ಮ ವೃತ್ತಿಗಳನ್ನು ಅವರು ನಿರ್ವಹಿಸಿದ್ದಾರೆ. ಕೊನೆಗೆ ಅಭ್ಯಾಸ ಮಾಡಿರ್ತಕ್ಕಂಥದ್ದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮತ್ತು ಕುಲಪತಿಗಳಾಗಿರ್ತಕ್ಕಂಥದ್ದು ಕೂಡ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಇಪ್ಪತ್ತನೇ ಶತಮಾನದ ಶ್ರೇಷ್ಠ ಕವಿ. ಅವರ ಕಾವ್ಯದ ಪ್ರಕಾರ ಯಾವುದಾಗಿತ್ತು ಅಂದರೆ ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯ ಇವೆಲ್ಲವೂ ಅವರ ಕಾವ್ಯದ ಶೈಲಿಯಾಗಿತ್ತು. ವಿಷಯ ಪ್ರಮುಖವಾಗಿ ನುಡಿ, ನಾಡೊಲುಮೆ, ಪ್ರಕೃತಿ, ಆಧ್ಯಾತ್ಮ, ವಿಚಾರ, ಪ್ರಕೃತಿ ಇವೆಲ್ಲವುಗಳ ಬಗ್ಗೆ ಬಹಳಷ್ಟು ಕೃತಿಗಳನ್ನು ಕುವೆಂಪುರವರು ರಚಿಸಿದ್ದಾರೆ. ಅದರಲ್ಲಿ ಕನ್ನಡ ಸಾಹಿತ್ಯದ ಪ್ರಮುಖ ಚಳವಳಿಗಳಲ್ಲಿ ಕುವೆಂಪುರವರು ನವೋದಯ ಸಾಹಿತ್ಯದ ಚಳುವಳಿಯ ಭಾಗವಾಗಿದ್ದರು. ಪ್ರಮುಖವಾಗಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ, ಕರ್ನಾಟಕದ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳನ್ನು ಮೊಟ್ಟ ಮೊದಲಿಗೆ ಪಡೆದುಕೊಂಡಿರ್ತಕ್ಕಂಥವರು ನಾಡಿನ ಹೆಮ್ಮೆಯ ಕವಿಗಳಾಗಿರ್ತಕ್ಕಂಥ ಕುವೆಂಪುರವರು. ಅವರ ಬಾಳ ಸಂಗಾತಿಯ ಹೆಸರು ಹೇಮಾವತಿ ಅಂತೇಳಿ. ಅವರಿಗೆ ಮಕ್ಕಳು ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ, ತಾರಿಣಿ. ಆ ತಾರಿಣಿ ಅನ್ನುವಂಥ ಮಗಳೇ ಈ ಮನೆಯಲ್ಲಿ ಈಗ ವಾಸವಾಗಿದ್ದಾರೆ. ಅವರ ಅಳಿಯ ಮತ್ತು ಅವರ ಮಗಳು ಕೂಡಿ ಈ ಮನೆಯಲ್ಲೇ ವಾಸವಾಗಿದ್ದಾರೆ.
ಸ್ನೇಹಿತರೆ, ಇಪ್ಪತ್ತನೇ ಶತಮಾನದ ದೈತ್ಯ ಪ್ರತಿಭೆಯಾಗಿರ್ತಕ್ಕಂಥ ವರ ವರಕವಿ the Ra ಬೇಂದ್ರೆರವರು ಕುವೆಂಪುರವರ ಬಗ್ಗೆ ಹೀಗೆ ಹೇಳ್ತಾರೆ: ಯುಗದ ಕವಿ ಜಗದ ಕವಿ, ಯುಗದ ಕವಿ ಜಗದ ಕವಿ. ಅವರಿಂದ ಅಂದರೆ ಬೇಂದ್ರೆಯವರಿಂದ ಕುವೆಂಪುರವರು ಯುಗ ಯುಗದ ಕವಿ ಮತ್ತು ಜಗದ ಕವಿ ಅಂತ ಅನಿಸಿಕೊಂಡಿದ್ರು. ವಿಶ್ವ ಮಾನವ ಸಂದೇಶವನ್ನು ನೀಡಿರ್ತಕ್ಕಂಥ ಕುವೆಂಪುರವರು ಕರ್ನಾಟಕದ ಎರಡನೆಯ ರಾಷ್ಟ್ರಕವಿ ಮತ್ತು ಜ್ಞಾನಪೀಠ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಪಡೆದಿರ್ತಕ್ಕಂಥವ್ರು ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಕವಿಗಳು ಕುವೆಂಪುರವರು. ಕರ್ನಾಟಕ ಸರ್ಕಾರ ಕೊಡಮಾಡ್ತಕ್ಕಂಥ ಕರ್ನಾಟಕ ರತ್ನ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿಗಳನ್ನು ಮೊದಲ ಬಾರಿಗೆ ಪಡೆದಿರ್ತಕ್ಕಂಥವ್ರು ನಾಡಿನ ಶ್ರೇಷ್ಠ ಕವಿಗಳಾದ ಕುವೆಂಪುರವರು. ಅಷ್ಟೇ ಯಾಕೆ, ಇವತ್ತಿನ ಸರ್ಕಾರಿ ಕನ್ನಡ ಶಾಲೆಯ ಪ್ರತಿಯೊಂದು ಶಾಲೆಯ ಮಕ್ಕಳ ಬಾಯಲ್ಲಿ ಪ್ರಾರ್ಥನೆಯ ಸಂದರ್ಭದಲ್ಲಿ ಬರ್ತಕ್ಕಂಥ ಒಂದು ನಾಡಗೀತೆ ಇದೆಯಲ್ಲ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅನ್ನುವಂಥ ಗೀತೆಯನ್ನು ಬರೆದಿದ್ದು ಕೂಡ ರಾಷ್ಟ್ರಕವಿ ಕುವೆಂಪುರವರು. ಅದಷ್ಟೇ ಅಲ್ಲದೆ ರೈತರಿಗೆ ಸಂಬಂಧಪಟ್ಟಂಥ ನೇಗಲ್ ನೇಗಿಲ ಯೋಗಿ ಗೀತೆಯನ್ನು ಬರೆದಿರ್ತಕ್ಕಂಥವ್ರು ಕೂಡ ಕುವೆಂಪುರವರು ಗೆಳೆಯರೇ.
ಕುವೆಂಪುರವರ ಶಿಕ್ಷಣದಲ್ಲಿ ಆರಂಭಿಕ ವಿದ್ಯಾಭ್ಯಾಸ ಕೂಲಿ ಮಠದಲ್ಲಿ ಆಯಿತು. ಮಾಧ್ಯಮಿಕ ಶಿಕ್ಷಣ ತೀರ್ಥಹಳ್ಳಿಯಲ್ಲಿ ನಡೆಯಿತು. ನಂತರ ಮೈಸೂರಿನ ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು. ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಬಿ ಎ ಪದವಿಯನ್ನು, ಕನ್ನಡದಲ್ಲಿ ಎಂ ಎ ಪದವಿಯನ್ನು ಪಡೆದರು. ಟಿ ಎಸ್ ವೆಂಕಣ್ಣಯ್ಯನವರು ಕುವೆಂಪುರವರಿಗೆ ಗುರುಗಳಾಗಿದ್ದರು. ನಮ್ಮ ನಮ್ಮ ನಾಡಿನ ಶ್ರೇಷ್ಠ ಕವಿಗಳಾಗಿರ್ತಕ್ಕಂಥ ಕುವೆಂಪುರವರಿಗೆ ಟಿ ಎಸ್ ವೆಂಕಣ್ಣಯ್ಯ ಅನ್ನುವರು. ಸ್ನೇಹಿತರೆ, ಕುವೆಂಪುರವರು ಮೈಸೂರಿನ ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಕೂಡ ಆಗಿದ್ದರು.
ಗುರುಗಳಾಗಿ.
ನಂತರ ಉಪಕುಲಪತಿಗಳಾಗಿದ್ದರು. ತಮ್ಮ ಕಲ್ಪನೆಯ ಕೂಸಾದ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿರತಕ್ಕಂಥವರು ಕುವೆಂಪುರವರು. ವಿಶ್ವವಿದ್ಯಾನಿಲಯವನ್ನು ಅಧ್ಯಯನ ರಂಗ, ಸಂಶೋಧನಾ ರಂಗ ಮತ್ತು ಪ್ರಸಾರ ರಂಗ ಎಂಬುದಾಗಿ ವಿಭಾಗಿಸಿದರು. ಕಡಿಮೆ ಅವಧಿಯಲ್ಲಿ ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ಬರೆಸಿ ಕನ್ನಡ ಮಾಧ್ಯಮದ ತರಗತಿಗಳನ್ನು ಪ್ರಾರಂಭಿಸಿರ್ತಕ್ಕಂಥವರು ಕುವೆಂಪುರವರು. ಅವರ ವೈವಾಹಿಕ ಜೀವನದ ಬಗ್ಗೆ ಮಾತಾಡಬೇಕಂದ್ರೆ ಕುವೆಂಪು ಅವರು ಹೇಮಾವತಿ ಅವರನ್ನ ವಿವಾಹವಾದರು. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೂ ತಾರಿಣಿ ಅವರ ಮಕ್ಕಳು. ಪೂರ್ಣಚಂದ್ರ ತೇಜಸ್ವಿ ಅವರು ಕನ್ನಡದ ಅಗ್ರಮಾನ ಸಾಹಿತಿಗಳಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಕೋಕಿಲೋದಯ ಚೈತ್ರ ಮತ್ತು ಅವರು ಇಂಜಿನಿಯರ್ ಆಗಿ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದಾರೆ. ಚಿದಾನಂದ ಗೌಡ ಅವರು ಕುವೆಂಪು ಅವರ ಅಳಿಯ. ಇನ್ನು ಕೊನೆಗೆ ಕುವೆಂಪುರವರು ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಮೈಸೂರಿನಲ್ಲಿ ನಿಧನರಾದರು. ತಮ್ಮ ಹುಟ್ಟೂರಾದ ಕುಪ್ಪಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಕುಪ್ಪಳ್ಳಿಯಲ್ಲಿರುವ ಅವರ ಸಮಾಧಿ ಒಂದು ದೊಡ್ಡ ಸ್ಮಾರಕವಾಗಿ.
ಮಾರ್.
ಸ್ನೇಹಿತರೆ, ಕುವೆಂಪುರವರ ಸಾಹಿತ್ಯ ಕೃಷಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಸಾಹಿತ್ಯದಲ್ಲಿ ಅವರು ಮಾಡಿ ಮಾಡಿರ್ತಕ್ಕಂಥ ಕೃಷಿ ಇನ್ನು ಯಾರೂ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಅಂತ ಸಾಹಿತ್ಯ ಕೃಷಿಯನ್ನು ಮಾಡಿರ್ತಕ್ಕಂಥ ಶ್ರೇಷ್ಠ ಕವಿಗಳಲ್ಲಿ ಕುವೆಂಪುರವರು ಕೂಡ ಒಬ್ಬರು. ಅವರು ಇಪ್ಪತ್ತನೇ ಶತಮಾನ ಕಂಡ ದೈತ್ಯ ಪ್ರತಿಭೆ. ಅವರೊಬ್ಬರು ಅವರೊಬ್ಬರು ರಸಋಷಿ. ತಮ್ಮ ಮೇರು ಕೃತಿ ಶ್ರೀ ರಾಮಾಯಣ ದರ್ಶನ್ನಲ್ಲಿ ಈ ಕಾಲಕ್ಕೆ ಅಗತ್ಯವಾದ ದರ್ಶನವನ್ನ ಕುವೆಂಪುರವರು ನೀಡಿದ್ದಾರೆ. ಅವರ ಎರಡು ಬೃಹತ್ ಕಾದಂಬರಿಗಳಾದ ಕಾನೂರು ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಅವರನ್ನು ಜಗತ್ತಿನ ಮಹಾನ್ ಕಾದಂಬರಿಕಾರರಲ್ಲಿ ಸ ಕಾದಂಬರಿಕಾರರ ಸಾಲಿನಲ್ಲಿ ನಿಲ್ಲುವಂತೆ ಮಾಡಿವೆ. ಅವರ ನಾಟಕಗಳಿಗೆ ವೈಚಾರಿಕತೆಯ ಸ್ಪರ್ಶವಿದೆ. ಅವರ ಪ್ರಮುಖವಾಗಿ ಅವರ ಕೃತಿಗಳನ್ನು ನಾವು ಹೇಳಬೇಕಂದ್ರೆ ಅವರ ಅವರು ಬರೆದಿರ್ತಕ್ಕಂಥ ಮಹಾಕಾವ್ಯ ಶ್ರೀ ರಾಮಾಯಣ ದರ್ಶನ. ಖಂಡಕಾವ್ಯಗಳಲ್ಲಿ ಚಿತ್ರಾಂಗದ, ಕವನ ಸಂಕಲನಗಳಲ್ಲಿ ಪ್ರಮುಖವಾಗಿ ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಸಂ ಕಥನ ಕವನಗಳು, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಕೃತ್ತಿಕೆ, ಪಕ್ಷಿಕಾಶಿ, ಕಿಂಕಿಣಿ, ಷೋಡಶಿ, ಚಂದ್ರಮಂಚಕ್ಕೆ ಬಾಚಕೋರಿ, ಇಕ್ಷುಗಂಗೋತ್ರಿ, ಅನಿಕೇತನ, ಜೇನಾಗುವ, ಅನುತ್ತರ, ಮಂತ್ರಾಕ್ಷತೆ, ಕದರಡಕೆ, ಪ್ರತ್ಯುಕ್ಯು, ಕುಟೀಚಕ, ಹೊನ್ನ ಹೊತ್ತಾರೆ, ಕೊನೆಯ ತೆನೆ ಮತ್ತು ವಿಶ್ವಮಾನವ ಸಂದೇಶ ಇವೆಲ್ಲವೂ ಅವರ ಕವನ ಸಂಕಲನಗಳು. ಸುಮಾರು ಇಪ್ಪತ್ತ್ಮೂರಕ್ಕೂ ಹೆಚ್ಚು ಕವನ ಸಂಕಲನಗಳನ್ನು ಕುವೆಂಪುರವರು ರಚಿ ರಚಿಸಿದ್ದಾರೆ. ಕಥಾ ಸಂಕಲನಗಳಲ್ಲಿ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು ಇವೆರಡು ಕಥಾ ಸಂಕಲನಗಳು. ಪ್ರಮುಖ ಕಾದಂಬರಿಗಳಲ್ಲಿ ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು.
ಅತಿ ಹೆಚ್ಚು ನಾಟಕಗಳನ್ನು ಬರೆದಿರ್ತಕ್ಕಂಥ ಕವಿಗಳು ಕೂಡ ಕುವೆಂಪುರವರಾಗಿದ್ದಾರೆ. ಪ್ರಮುಖವಾಗಿ ಯಮನ ಸೋಲು, ಜಲಗಾರ, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರಂ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನಿನಿ, ಕಾನಿನ ಪ್ರಮುಖವಾದಂಥ ನಾಟಕಗಳು. ಪ್ರಬಂಧಗಳಲ್ಲಿ ಮಲೆನಾಡಿನ ಚಿತ್ರಗಳು, ವಿಮರ್ಶೆಗಳಲ್ಲಿ ಪ್ರಮುಖವಾಗಿ ಕಾವ್ಯವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋ ವೈಸಹ ಇತ್ಯಾದಿ. ಅವರ ಕುವೆಂಪುರವರು ತಮ್ಮ ಆತ್ಮಕಥೆಯನ್ನು ಕೂಡ ರಚಿಸಿದ್ದಾರೆ. ಅದು ನೆನಪಿನ ದೋಣಿಯಲ್ಲಿ ಕುವೆಂಪು ರವರ ಮದುವೆ ಪ್ರಸಂಗ. ಜೀವನ ಚರಿತ್ರೆಗಳಲ್ಲಿ ಪ್ರಮುಖವಾಗಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಮತ್ತು ಪ್ರಮುಖವಾಗಿ ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಗಳನ್ನು ಕುವೆಂಪುರವರು ರಚಿಸಿದ್ದಾರೆ. ಇನ್ನು ಶಿಶು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಅಮಲನ ಕತೆ, ಮೋಡಣ ತಮ್ಮ, ಹಾಳೂರು, ಬೊಮ್ಮನಹಳ್ಳಿಯ ಕಿಂದರಜೋಗಿ, ನನ್ನ ಗೋಪಾಲ, ನನ್ನ ಮನೆ, ಮೇಘಪುರ, ಮರಿವಿಜ್ಞಾನಿ, ನರಿಗಳಿಗೇಕೆ ಕೋಡಿಲ್ಲ, ಇತರ ಕಾವ್ಯ ಇತರ ಕೃತಿಗಳನ್ನೆಲ್ಲ ಅವರು ರಚಿಸಿದ್ದಾರೆ. ಇಂಥ ಕೃತಿಗಳ ಬಗ್ಗೆ, ಅವರ ಕಾವ್ಯಗಳ ಬಗ್ಗೆ, ಅವರ ಕವನ ಸಂಕಲನದ ಬಗ್ಗೆ, ಅವರ ನಾಟಕಗಳ ಕುರಿತಾಗಿ ಅವರ ಮನೆಯ ಮುಂದಿನ ಈ ನೆಲ ಹಾಸಿನ ಮೇಲೆ ಕುಳಿತುಕೊಂಡು ಹೇಳುವುದೇ ಒಂದು ಅದ್ಭುತವಾದಂಥ ಅನುಭವ ಗೆಳೆಯರೇ.
ಗೆಳೆಯರೆ, ಕುವೆಂಪುರವರ ಮನೆಯ ಒಂದು ಕಡೆಯ ಇದು ಬಾಗಿಲು. ಈ ಬಾಗಿಲಿನ ಮುಂದೆ ನಿಂತು ಇನ್ನೊಂದು ಸ್ವಲ್ಪ ಅವರ ಕೊಡುಗೆಗಳನ್ನು ನಾನು ಹೇಳ್ತೇನೆ. ಪ್ರಮುಖವಾಗಿ ಕುವೆಂಪು ಅವರು ಯುಗ ಪ್ರವರ್ತಕ ಕವಿಯಾಗಿದ್ದರು. ಕುವೆಂಪು ಅವರು ಶ್ರೀರಾಮಾಯಣ ದರ್ಶನಂ ರಚಿಸುವ ಮೂಲದ ಮೂಲಕ ಆಧುನಿಕ ಕಾಲದಲ್ಲಿ ಮಹಾಕಾವ್ಯ ರಚನೆಗೆ ನಾಂದಿ ಹಾಡಿದರು. ಅಂದರೆ ಈ ಆಧುನಿಕ ಇಪ್ಪತ್ತೊಂದನೇ ಶತಮಾನ ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಮಹಾಕಾವ್ಯಗಳ ರಚನೆಗೆ ನಾಂದಿ ಹಾಡಿರ್ತಕ್ಕಂಥ ಶ್ರೇಷ್ಠ ಕವಿ ಕುವೆಂಪು ಅವರು ತಮ್ಮ ಮೇರು ಕೃತಿ ಶ್ರೀ ರಾಮಾಯಣ ದರ್ಶನಂನಲ್ಲಿ ಹೊಸ ಕಾಲಕ್ಕೆ ಅಗತ್ಯವೆನಿಸಿದ ದರ್ಶನವನ್ನ ಕಟ್ಟಿಕೊಟ್ಟಿದ್ದಾರೆ. ಕುವೆಂಪು ಅವರು ವಿಶ್ವಮಾನವ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಅವರ ಹುಟ್ಟು ದಿನವಾಗಿರ್ತಕ್ಕಂಥ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನ ವಿಶ್ವ ಮಾನವ ದಿನಾಚರಣೆ ಅಂತೇಳಿ ನಮ್ಮ ರಾಜ್ಯ ಸರ್ಕಾರ ಮತ್ತು ನಾವೆಲ್ಲರೂ ಕೂಡ ಆಚರಿಸ್ತೇವೆ ಹೆಮ್ಮೆಯಿಂದ. ಕುವೆಂಪು ಅವರು ಮಂತ್ರಮಾಂಗಲ್ಯ ಎಂಬ ಸರಳ ವಿವಾಹ ಪದ್ಧತಿಯನ್ನ ಕೂಡ ರೂಢಿಗೆ ತಂದಿರತಕ್ಕಂಥ ಶ್ರೇಷ್ಠ ಆರ್ಥಿಕ ತಜ್ಞರು ಕೂಡ ಹೌದು. ಕುವೆಂಪು ಅವರು ತಮ್ಮ ಕನಸಿನ ಕೂಸಾದ ಮಾನಸ ಗಂಗೋತ್ರಿಯನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ಕವಿಗಳು. ಕುವೆಂಪು ಅವರು ದಲಿತ ಮತ್ತು ಬಂಡಾಯ ಚಳವಳಿಗಳಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವರು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಮೈಸೂರಿನಲ್ಲಿ ನಡೆ ನಡೆದಂತಹ ವಿಶ್ವ ಕನ್ನಡ ಸಮ್ಮೇಳನವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಕವಿಗಳು ಕೂಡ ಕುವೆಂಪುರವರು. ಕುವೆಂಪುರವರು ಕೊಟ್ಟಿರ್ತಕ್ಕಂಥ ವಿಶ್ವ ಮಾನವ ಸಂದೇಶದ ಒಂದು ಕವಿತೆಯಾಗಿರ್ತಕ್ಕಂಥ ಓ ನನ್ನ ಚೇತನ ಆಗುನಿಯ ನಿಕೇತನವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ ನೋಡಿ. ಓ ನನ್ನ ಚೇತನ ಆಗುನಿಯ ನಿಕೇತನ, ಓ ನನ್ನ ಚೇತನ ಆಗುನಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮಕೋಟಿ
ಮೀಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ.
ಎಲ್ಲಿಯೂ
ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಅನಂತ ತಾನನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ, ಅನಂತ ನೀ ಅಂತವಾಗು ಆಗು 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 ಆಗು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ.